ಲಿವಿಂಗ್ ಟುಗೆದರ್ ನಲ್ಲಿದ್ರು ದರ್ಶನ್ ಮತ್ತು ಪವಿತ್ರ. ಇದು ನಾವ್ ಹೇಳ್ತಾ ಇರೋದಲ್ಲ, ಖುದ್ದು ದರ್ಶನ್ ಹೇಳಿರೋದು. ವಿಚಾರಣೆಯ ಸಂದರ್ಭದಲ್ಲಿ ಲಿವಿಂಗ್ ಇನ್ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ ದರ್ಶನ್. ನಾನು ಪವಿತ್ರ ಲಿವಿಂಗ್ ಟುಗೆದರ್ ನಲ್ಲಿ ಇದ್ದೇವೆ ಅಂತ ಹೇಳಿ ಹೇಳಿರುವಂತದ್ದು ದರ್ಶನ್. ಪೊಲೀಸ್ ವಿಚಾರಣೆಯ ಸಂದರ್ಭದಲ್ಲಿ ಪವಿತ್ರ ಜೊತೆಗಿನ ಸಂಬಂಧವನ್ನ ರಿವೀಲ್ ಮಾಡಿದ್ದಾರೆ. ಡಿಸಿಪಿ ಮುಂದೆ ವಿಚಾರಣೆಯ ಸಂದರ್ಭದಲ್ಲಿ ಪವಿತ್ರ ಸಂಬಂಧದ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಮದುವೆ ಆಗಿಲ್ಲ ಸರ್, ಆದ್ರೆ ಇಬ್ರು ಕೂಡ ಜೊತೆಯಲ್ಲೇ ಇದ್ದೇವೆ, ಲಿವ್ ಇನ್ ರಿಲೇಷನ್ ಅಂತ ಹೇಳಿ ಹೇಳಿದ್ದಾರೆ ನಟ ದರ್ಶನ್. ಇಬ್ಬರ ಸಂಬಂಧದ ಬಗ್ಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪವಿತ್ರ ಗೌಡ ಕೂಡ ಇದೇ ಮಾಹಿತಿಯನ್ನ ನೀಡಿದ್ದಾಳೆ. ವಿಚಾರಣೆಯ ಸಂದರ್ಭದಲ್ಲಿ ತನಿಖಾ ಅಧಿಕಾರಿಗಳಿಗೆ ಉತ್ತರಿಸಿದ್ದಾಳೆ. ಇದೇ ರೀತಿಯಾಗಿ ಪವಿತ್ರ ಗೌಡ ಕೂಡ ಹೇಳಿರುವಂತದ್ದು. ಅಂದ್ರೆ ಮದುವೆ ಆಗಿಲ್ಲ ಅಂದ್ರೆ ತಾಳಿ ಕಟ್ಟಿಲ್ಲ, ಲಿವಿಂಗ್ ರಿಲೇಷನ್ ನಲ್ಲಿ ಇಬ್ರು ಕೂಡ ಇದ್ದೇವೆ, 10 ವರ್ಷಗಳಿಂದಲೂ ಕೂಡ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರುವಂತದ್ದು ಅಂತ ಹೇಳಿ ಖುದ್ದು ದರ್ಶನ್ ಹೇಳ್ಕೊಂಡಿದ್ದಾರೆ. ಮತ್ತೆ ಆ ಕಡೆನೂ ಕೂಡ ಪವಿತ್ರ ಹೇಳ್ಕೊಂಡಿರುವಂತದ್ದು ಇದೇ ರಿಲೇಶನ್ಶಿಪ್ ಅಂತ. ಸುಮಾರು 6-7 ವರ್ಷದಿಂದ ಜೀವನವನ್ನ ನಡೆಸ್ತಾ ಇದ್ದೇವೆ. ಸ್ನೇಹಿತರೊಬ್ಬರ ಮೂಲಕವಾಗಿ ದರ್ಶನ್ ಪರಿಚಯ ಆಗಿತ್ತು. ಅಂದಿನಿಂದ ಇಬ್ರು ಕೂಡ ಸಹ ಜೀವನವನ್ನ ನಡೆಸ್ತಾ ಇದ್ದೇವೆ. ತನಿಖಾ ಅಧಿಕಾರಿ ಮುಂದೆ ದರ್ಶನ್ ಸಂಬಂಧದ ಹೇಳಿಕೆಯನ್ನ ನೀಡಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಈ ಮಾಹಿತಿಯನ್ನ ಉಲ್ಲೇಖಿಸಿದ್ದಾರೆ ಪೊಲೀಸರು. ಇನ್ನು ದರ್ಶನ್ ಮೊಬೈಲ್ ನಲ್ಲಿ ಪವಿತ್ರ ಪವಿತ್ರ ಗೌಡ ಅಂತ ಹೇಳಿ ಸೇವ್ ಮಾಡ್ಕೊಂಡಿದ್ದಾರೆ ದರ್ಶನ್. ನೋಡಿ, ಖುದ್ದು ಈಗ ಒಂದು ಪ್ರಶ್ನೆ ಇತ್ತಲ್ಲ, ಏನ್ ಸಂಬಂಧ ಅಂತ, ಸ್ನೇಹ ಸಂಬಂಧ ಅಂತ ಹೇಳಿ ಹಾಕೊಂಡಿದ್ರಲ್ಲ, 10 ವರ್ಷದ್ದು ಅಂತ ಹೇಳಿ ಟ್ವೀಟ್ ನಲ್ಲಿ ಹಾಕೊಂಡಿದ್ರಲ್ಲ, ಇದಕ್ಕೆ ಒಂದು ಕ್ಲಾರಿಟಿ ಪಿಕ್ಚರ್ ಸಿಗ್ತಾ ಇದೆ. ಏನಿದು ಸಂಬಂಧ ಅನ್ನೋದಕ್ಕೆ ಲಿವಿಂಗ್ ಟುಗೆದರ್ ನಲ್ಲಿ ಇದ್ರಂತೆ ನೋಡಿ ದರ್ಶನ್ ಮತ್ತು ಪವಿತ್ರ. ಇದು ನಾವ್ ಹೇಳ್ತಾ ಇರೋದಲ್ಲ, ಖುದ್ದು ದರ್ಶನ್ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿರುವಂತದ್ದು. ಲಿವ್ ಇನ್ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ನಾನು ಪವಿತ್ರ ಇಬ್ರು ಕೂಡ ಲಿವಿಂಗ್ ಟುಗೆದರ್ ನಲ್ಲಿ ಇದ್ದೇವೆ ಅಂತ ಹೇಳಿ ಹೇಳಿದ್ದಾರೆ ದರ್ಶನ್. ಪೊಲೀಸ್ ವಿಚಾರಣೆಯ ಸಂದರ್ಭದಲ್ಲಿ ಪವಿತ್ರ ಜೊತೆಗಿನ ಸಂಬಂಧವನ್ನ ರಿವೀಲ್ ಮಾಡಿದ್ದಾರೆ. ಡಿಸಿಪಿ ಮುಂದೆ ವಿಚಾರಣೆಯ ಸಂದರ್ಭದಲ್ಲಿ ಪವಿತ್ರ ಸಂಬಂಧದ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಮದ್ವೆ ಆಗಿಲ್ಲ ಸರ್, ಆದ್ರೆ ಇಬ್ರು ಕೂಡ ಜೊತೆಯಲ್ಲೇ ಇದ್ದೇವೆ, ಲಿವ್ ಇನ್ ರಿಲೇಷನ್ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ ನಟ ದರ್ಶನ್. ಇಬ್ಬರ ಸಂಬಂಧದ ಬಗ್ಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಕೂಡ ಆಗಿದೆ. ಈಗ ಚಾರ್ಜ್ ಶೀಟ್ ನಲ್ಲಿ ಹಾಕಬೇಕಾಗುತ್ತಲ್ವಾ, ಏನು ಹೆಂಗ್ ಪರಿಚಯ ಆಯ್ತು, ಇವ್ರು ಏನಾಗಬೇಕು ನಿಮ್ಗೆ, ಈ ರೀತಿಯಾಗೆಲ್ಲ ಪ್ರಶ್ನೆಗಳು ಕೇಳ್ತಾರೆ. ಈ ಪ್ರಶ್ನೆಗಳನ್ನ ಇಬ್ರಿಗೂ ಕೂಡ ಕೇಳಲಾಗತ್ತೆ. ಸೊ ಆ ಸಂದರ್ಭದಲ್ಲಿ ಪವಿತ್ರ ಮತ್ತು ದರ್ಶನ್ ಇಬ್ರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಅವರ ಸಂಬಂಧ ಏನು ಅಂತ ಹೇಳಿ ಬಿಚ್ಚಿಟ್ಟಿದ್ದಾರೆ.